ವೀಕ್ಷಕರೇ, ನೀವು ಕೂಡ ಚೀಟಿ ವ್ಯವಹಾರದಲ್ಲಿ ಭಾಗಿಯಾಗಿದ್ದೀರಾ? ಹಾಗಾದ್ರೆ ಈ ಒಂದು ಕಾರ್ಯಕ್ರಮವನ್ನ ಮಿಸ್ ಮಾಡದೆ ನೋಡಿ. ಜನರೇ, ನೀವು ಚೀಟಿ ಹಾಕುವ ಮುನ್ನ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಚೀಟಿ ಕಟ್ಟಿರುವ ನಿಮ್ಮ ಹಣ ಎಷ್ಟು ಸೇಫ್ ಇದೆ? chit fund ಹೆಸರಲ್ಲಿ ಕೋಟಿ ಕೋಟಿ ಚೀಟಿಂಗ್ ನಡೀತಾ ಇದೆ. ಬೆಂಗಳೂರಲ್ಲಿ ದಿನಕ್ಕೊಂದು chit fund ವಂಚನೆ ಪ್ರಕರಣ ಬಯಲಿಗೆ ಬರ್ತಾ ಇದೆ. ಚೀಟಿ ವಂಚಕರ ಜಾಲಕ್ಕೆ ಬಲಿಯಾಗಬೇಡಿ, ಬಹಳ ಹುಷಾರಾಗಿರಿ. ಚೀಟಿ ವ್ಯವಹಾರಕ್ಕೆ ರೂಲ್ಸು ರೆಗ್ಯುಲೇಷನ್ಸು ಏನೂ ಇಲ್ವಾ? ನೂರಾರು ಜನರಿಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಿದ್ದಾರೆ. ನವಶಕ್ತಿ ಚಿಟ್ ಫಂಡ್ನಿಂದ ಮಹಾ ಮೋಸ ಆಗಿದೆ. ಕಷ್ಟಪಟ್ಟು ದುಡಿದು ಹಣ ಕೂಡಿಟ್ಟವರು ಬೀದಿ ಪಾಲಾಗಿದ್ದಾರೆ, ಬೀದಿ ಪಾಲಾಗಿದ್ದಾರೆ. ಪೊಲೀಸ್ ಆಯುಕ್ತರಿಗೆ ಮೋಸ ಹೋದವರ ಮೋಸ ಹೋದವರು ದೂರನ್ನ ಕೊಟ್ಟಿದ್ದಾರೆ. ರಾಜಾಜಿನಗರ, ರಾಮಮೂರ್ತಿ ನಗರದಲ್ಲಿ ಸಾಲು ಸಾಲು ದೂರು ನೀಡಲಾಗಿದೆ. ಬೆಂಗಳೂರಿನ ಪ್ರತಿ ಏರಿಯಾದಲ್ಲೂ ಕೂಡ ಇದೇ ರೀತಿಯಾದಂಥ ಗೋಳು. chit fund ಫ್ರಾಡ್ಸ್ಗಳಿಗೆ ಬ್ರೇಕ್ ಯಾವಾಗ, ಅವರ ವಿರುದ್ಧ ಕ್ರಮ ಏನು, ಯಾವಾಗ ಕ್ರಮ ತೆಗೆದುಕೊಳ್ತೀರಿ? ಸೊ ಇದೇ ಈಗ ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಎಷ್ಟೋ ಕನಸನ್ನ ಕಟ್ಟಿಕೊಂಡು ಸಾಕಷ್ಟು ಜನ ಸಾಕಷ್ಟು ಜನ ಏನೇನೋ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಪಾಪ ಏನೇನೋ ಕೆಲಸ, ಕಾರ್ಮಿಕರು ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ಇನ್ನೊಂದು ಬಿಸ್ನೆಸ್ ಮೆನ್ಗಳಿರ್ತಾರೆ. ತಮ್ಮ ಭವಿಷ್ಯಕ್ಕೋಸ್ಕರ, ತಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಹಣ ಬಂದ್ರೆ ಒಳ್ಳೇದಲ್ವಾ, ಕೂಡಿಡೋಣ ಅಂತ ಹೇಳಿ ಚೀಟಿ ಹಾಕಿರ್ತಾರೆ. ಆದ್ರೆ ಈ ಕಂಪನಿಯವರು ಚೀಟಿ ವ್ಯವಹಾರ ನಡೆಸ್ತಾ ಇರ್ತಾರಲ್ಲ, ಆ ಕಂಪನಿಯವರು ಏಕಾಏಕಿಯಾಗಿ ಮೋಸ ಮಾಡಿಬಿಡ್ತಾರೆ. ಬಸವೇಶ್ವರ ನಗರದಲ್ಲಿ ಹಿಂಗೆ ಒಂದಾಗಿದೆ. ಈಗ ಇಬ್ರು ಗಂಡ ಹೆಂಡತಿ ಚೀಟಿ ವ್ಯವಹಾರ ಮಾಡ್ತಾ ಇರ್ತಾರೆ. ಅವರನ್ನ ನಂಬಿ ಸಾಕಷ್ಟು ಜನ, ನಾನ್ನೂರಕ್ಕೂ ಹೆಚ್ಚು ಜನ ದುಡ್ಡು ಹಾಕಿದ್ದಾರೆ, ಚೀಟಿ ಹಾಕಿದ್ದಾರೆ. ಐವತ್ತು ಕೋಟಿ ಅನ್ನೋದು ಲೆಕ್ಕ. ಸೊ ಅದನ್ನೆಲ್ಲ ತೆಗೆದುಕೊಂಡು ಅವರ ಮನೇನೂ ಮಾರಿ, ಕಂಪನಿನೂ ಮಾರಿ ಅವರು ಈಗ ಕೀನ್ಯಾ ದೇಶಕ್ಕೆ ಓಡೋಗಿದ್ದಾರೆ, ಕೀನ್ಯಾ ದೇಶಕ್ಕೆ. ಸೊ ಅಂಥದ್ದೇ ಮತ್ತೊಂದು ಪ್ರಕರಣ, Navashakti Navashakti chit fund company. So ಏಳ್ನೂರಕ್ಕೂ ಹೆಚ್ಚು ಜನರಿಗೆ ಇಲ್ಲಿ ಮೋಸ ಮಾಡಿದೆ. ಏಳ್ನೂರಕ್ಕೂ ಹೆಚ್ಚು ಜನರಿಗೆ, ಒಬ್ಬರಿಗೇನೆ ಎರಡೂವರೆ ಕೋಟಿ ಹಣ ಮೋಸ ಆಗಿದೆ ಅಂತೆ. ಬರೀ ಒಬ್ಬರಿಗೇನೆ ಎರಡೂವರೆ ಕೋಟಿ. ಹಂಗಂದ್ರೆ ಏಳ್ನೂರು ಜನಕ್ಕೆ ಇನ್ನು ಎಷ್ಟು ಕೋಟಿ ಮೋಸ ಮಾಡಿರಬಹುದು ಈ ನವಶಕ್ತಿ ಚಿಟ್ ಫಂಡ್ನವರು? ಸೊ ಹೀಗೇನೆ ಬಹಳಷ್ಟು ಅನ್ಯಾಯ ನಡೀತಾ ಇದೆ. ಇದಕ್ಕೆ ಬ್ರೇಕ್ ಹಾಕೋದು ಯಾವಾಗ? ಅದರಲ್ಲೂ ಬೆಂಗಳೂರಿನಲ್ಲೇ ಈ chit fund ಮೋಸ ಮೋಸದ ಜಾಲ ಬಹಳಷ್ಟು ಬಯಲಿಗೆ ಬರ್ತಾ ಇರೋದು.
ನಲವತ್ತು ಲಕ್ಷ ಪ್ಲಸ್ ಒಂದೂವರೆ ಕೋಟಿ ಈ ಎಫ್ ಡಿಯಲ್ಲಿ ಸೊಸೈಟಿಯಲ್ಲಿ ಹಾಕಿ ಇಲ್ಲಿ ನಾನು ಮೋಸ ಹೋಗಿದ್ದೀನಿ. ನಾವು ಬಂದು ಹೋಮ್ ಮಿನಿಸ್ಟರ್ ಹತ್ರ ಇವತ್ತು ಹೋಗಿ ಮಾತಾಡಿ ಅವ್ರ ಹತ್ರ ಒಂದು ಇದು ತೊಗೊಂಡಿದ್ದೀವಿ, ಹೆಲ್ಪ್ ತೊಗೊಂಡಿದ್ದೀವಿ. ಇವತ್ತು ಕಮಿಷನರ್ ಹತ್ರ ಕೊಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಸರ್ವಣ ಅನ್ನೋನು ಮೋಸ ಮಾಡಿ ಇದುವರೆಗೂ ಅವನ್ನ ಅರೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಇವನ್ ಸಿ ಐ ಡಿಗೂ ಹೋಗಿದ್ದೀವಿ. ಸಿ ಐ ಡಿ ಅವರು ಯಾವ ಥರನೂ ಯಾವುದು ಆ್ಯಕ್ಷನ್ ತೊಗೊತಾ ಇಲ್ಲ. ದಯವಿಟ್ಟು ನಮ್ಗೆ ನ್ಯಾಯ ಬೇಕು ಅಂತಲೇ ನಾವು ಬಂದಿದ್ದೀವಿ. ಸಾಕ ಸರ್, ನಿಮ್ಮ ಮುಖಾಂತರ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ಸರ್.
ಸರ್, ಚಿಟ್ ಫಂಡಲ್ಲಿ ಅರೌಂಡ್ ಒಂದು ಒಂದೂವರೆ ಲಕ್ಷ, ಎರಡು ಲಕ್ಷ ರೂಪಾಯಿ ತಿಂಗಳು ಕಟ್ತಿದ್ದೆ ಸರ್ ನಾನು.
ಓಕೆ.
ಎರಡು ಲಕ್ಷ ರೂಪಾಯಿ ಕಟ್ತಿದ್ದೆ ನಾನು.
ನೀವೇನ್ ಕೆಲಸ ಮಾಡ್ತೀರಾ?
ನಂದು ಬಂದು ಸ್ಕೂಲ್ಸ್ ಇದೆ, ಪ್ಲಸ್ ಕನ್ಸ್ಟ್ರಕ್ಷನ್ ಕಂಪನಿ ಇದೆ ಸರ್.
ಯಾ.
ಟೋಟಲ್ ಎಷ್ಟು ಫ್ರಾಡ್ ಆಗಿದೆ? ಸುಮಾರು ಒಂದು ನೂರು ಕೋಟಿ ಮೇಲಿದೆ ಸರ್.
ಓಕೆ.
ನೂರು ಕೋಟಿ ಮೇಲೆ ಫ್ರಾಡ್ ಆಗಿದೆ. ಇದುವರೆಗೂ ನೂರು ಕೋಟಿ ಮೇಲೇನೆ ಇದೆ ಸರ್.
ಓಕೆ, ಎಷ್ಟು ಜನ ಕಟ್ತಾ ಇದ್ರು ಇನ್ನು ನಿಮ್ ಜೊತೆ ಏನಾದ್ರು?
ಸರ್, ಒಂದು ಏಳ್ನೂರು ಎಂಟುನೂರು ಜನ ಮೇಲೆ ಇದ್ದಾರೆ ಸರ್, ಕಟ್ಟಿದ್ದವರು ಇದ್ದಾರೆ.
ಅವ್ರಿಗೆ.
ಸರ್, ನನ್ನ ಹೆಸರು ಸುಪ್ರಿಯಾ ಅಂತ. ನಾನು ಬೆಂಗಳೂರಿಗೆ ಬಂದು ಐದು ವರ್ಷ ಆಯಿತು. ಕೊರೋನಾ ಟೈಮಲ್ಲಿ ಬಂದಿದ್ದು. ಊರಲ್ಲೆಲ್ಲ ಕೆಲಸಕ್ಕೆಲ್ಲ ಪ್ರಾಬ್ಲಮ್ ಆಗಿ ಇಲ್ಲಿ ಬಂದಮೇಲೆ ನಮ್ಮ ಮನೆಯವ್ರು ಕ್ಯಾಬ್ ಡ್ರೈವರು, ಕ್ಯಾ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ರು. ಅದರಿಂದ ಬಂದಿರೋ ದುಡ್ಡನ್ನ ನವಶಕ್ತಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ವಿ ಸರ್. ನಾವು ಇವಾಗ ನಮ್ಮ ಫ್ಯಾಮಿಲಿಲೇ ನಮ್ಮ ಚಿಕ್ಕಪ್ಪ ಒಬ್ರು ಹಾಕಿದ್ರು ಫಸ್ಟಿಗೆ, ಈಗ ಒಂದು ಹತ್ತು ವರ್ಷದಿಂದ ಹಾಕಿದ್ರಂತೆ, ಇಲ್ಲೇ ಇದ್ದಾರೆ. ಇವ್ರು ಹಾಕಿದ್ರು ಹದಿನೈದು ವರ್ಷದಿಂದ. ಅವ್ರು ಹಾಕಿದ್ದಾರೆ ಅಂತ ಅಂದ್ಕೊಂಡು ನಾವು ಸ್ವಲ್ಪ ಅಮೌಂಟು ಸೇವ್ ಮಾಡ್ಕೊಳೋಣ ಅಂತ ಅಂದ್ಕೊಂಡು ನಾವು ಹಾಕಿದ್ವಿ, ಚೀಟಿ ಹಾಕಿದೀವಿ ಸರ್. ಫ್ಯಾಮಿಲಿಲೇ ನಾಲ್ಕೈದು ಚೀಟಿ ಹಾಕಿದೀವಿ, ಎಲ್ಲ ಹತ್ತತ್ತು ಲಕ್ಷದ ಚೀಟಿ. ಅದು ಹಾಕ್ಸ್ಕೊಳ್ಳೋ ತನಕ ಹಾಕ್ಸ್ಕೊಂಡು ಇವಾಗ ಎರಡು ವರ್ಷದಿಂದ ಅವ್ರ ಅಮೌಂಟೇ ಕೊಡ್ತಾ ಇಲ್ಲ. ಕೇಳಿದ್ರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಫಸ್ಟ್ ಸ್ಟಾರ್ಟಿಂಗ್ ಹಿಂಗೆ ತಳ್ಕೊಂತ ಬಂದ್ರು. ಆಮೇಲೆ ಗೊತ್ತಾಯ್ತು ಸರ್, ತುಂಬಾ ಫ್ರಾಡ್ ಮಾಡಿ ಎಲ್ಲ ಕ ಎಲ್ಲರ ಹತ್ರನೂ ದುಡ್ಡೆಲ್ಲ ಇಸ್ಕೊಂಡು ಯಾರಿಗೂ ಅಮೌಂಟ್ ಕೊಡ್ತಾ ಇಲ್ಲ. ಹೋದ ವರ್ಷ ಇದೆಲ್ಲ ಗೊತ್ತಾಗಿ ಕಂಪ್ಲೇಂಟ್ ಮಾಡಿದ್ವಿ ಸರ್ ಬೇಗೂರು ಪೊಲೀಸ್ ಸ್ಟೇಷನಲ್ಲಿ. ಕಂಪ್ಲೇಂಟ್ ಆಗಿದ್ದು ಹೆಂಗೆ ಅಂತಂದ್ರೆ, ಫ್ಯಾಮಿಲಿಯಲ್ಲೇ ನಾಲ್ಕೈದು ಚೀಟಿ ಹಾಕಿದ್ವಲ್ಲ ಸರ್, ಇವಾಗ ನಮ್ಮ ಸಿಸ್ಟರ್ ಅವರ ಗಂಡನೂ ಹಾಕಿದ್ರು, ನಮ್ಮ.
ಎರಡು ಸಾವಿರದಿಂದ ಸ್ಟಾರ್ಟ್ ಆಗಿದ್ವಿ. ಆ, ಇವಾಗ ಇಪ್ಪತ್ತೈದು ವರ್ಷ ಆಯಿತು. ನಾವೆಲ್ಲ ಅವರ ಜೊತೆ ಪರಿಚಯ ಇರೋದು ಒಂದು ತರ್ಟಿ ಫೈವ್ ಇಯರ್ಸಿಂದ ಪರಿಚಯ ಇದ್ದಾವೆ. ಆ, ನಮ್ಮ ಚರ್ಚು, ನಮ್ಮ ಸಮಾಜ ಎಲ್ಲ ಕಡೆನೂ ಫುಲ್ ಆಕ್ಟಿವ್ ಆಯಿತು ಅವರ ಮೆಂಬರು. ಸೊ ಅದಕ್ಕಿಂತ ನಮ್ಗೆ ವಿಶ್ವಾಸ ಉಂಡ್ಕೊಂಡು ನಾವು ಎಲ್ಲ ಅಮೌಂಟ್ ಹಾಕಿದ್ವಿ. ಅಂದರೆ ಇವಾಗ ತೌಸಂಡ್ ಪ್ಲಸ್ ಮೆಂಬರ್ಸ್ ಇದನ್ನು ಕಾಣಿಸ್ತಾ ಇದ್ದೀವಿ. ಫಸ್ಟ್ ಡೇಲೇ ಒಂದು thousand sorry hundred and fourteen members ಬಂದಿದ್ವಿ. ಅವ್ರ ಕಡೆಯಿಂದ ಒಂದು ನಲ್ವತ್ತು ಕೋಟಿ ಮೇಲೆ ಅಮೌಂಟು ಇವರು ಮಿಸ್ಯೂಸ್ ಮಾಡಿದ ಅಂತ ಕಾಣಿಸ್ತಾ ಇದ್ವಿ. ನಮ್ದು ನಾವು ಏನಂದ್ರೆ ಎಲ್ಲ ವಿಶ್ವಾಸ ಇರೋದಕ್ಕೆ ಮಾತ್ರ ಆ, ಕೊಟ್ಟಿರೋದು ಅಮೌಂಟು ತುಂಬ.
ಸರ್, ಇವ್ರನ್ನ ನಮ್ಗೆ ಇಪ್ಪತ್ತೈದು ವರ್ಷದಿಂದ ಗೊತ್ತು. ಅವಾಗ ಇವ್ರ ಹತ್ರ chit funds ಅಂತ ಹೇಳ್ಬಿಟ್ಟು ನಮ್ಮ ಮಂತ್ಲಿ ಸೇವಿಂಗ್ಸ್ ಇಂದ ಇಷ್ಟು ಅಮೌಂಟ್ ಅಂತ ಪೇ ಮಾಡ್ತಿದ್ವಿ ನಾವು. ಪೇ ಮಾಡ್ತಾ ಚಿಟ್ ರಿಪೀಟ್ ಆದಾಗ ಅವ್ರು ಅಲ್ಲೇ ಡೆಪಾಸಿಟ್ ಇಡ್ತಿದ್ರು. ಸೊ ನಾವು ಕೇಳುವಾಗ್ಲೂ ಅದು ಅಲ್ಲೇ ಇಟ್ಬಿಟ್ಟು ನಮ್ಗೆ ಬೇಕಂದ್ರೆ ಕೊಡ್ತಿದ್ರು. ಆ ಥರ chit funds ಅಲ್ಲಿ ಅಮೌಂಟ್ ಕಲೆಕ್ಟ್ ಮಾಡ್ತಾ ಮಾಡ್ತಾ ತುಂಬಾ ವರ್ಷದಿಂದ ಗೊತ್ತಿರೋರ್ದೆಲ್ಲ ಅಮೌಂಟ್ ಅಲ್ಲೇ ಇದೆ. ಸೊ ಈ ಲಾಸ್ಟ್ ಒನ್ ಇಯರ್ ಇಂದ ಅವರು ನಿಮ್ಮ ಹತ್ರ ಜಾಸ್ತಿ ದುಡ್ಡಿದ್ರೆ, ಲೈಕ್ ಫಿಕ್ಸ್ಡ್ ಆಗಿ ಏನಾದ್ರೆ ಅಮೌಂಟ್ ಇದ್ರೆ ಕೊಡಿ, ಜಾಸ್ತಿ rate of interest six months period ಕೊಡಿ. ಸೊ ಎಲ್ಲರೂ ಮನೆ ಕಟ್ಟೋರು ರಿಜಿಸ್ಟ್ರೇಷನ್ ಎಲ್ಲ ಡಿಲೇ ಆಗಿರೋದ್ರಿಂದ ಆ ಥರ ಇಟ್ಕೊಂಡಿದ್ದೆಲ್ಲ ದುಡ್ಡು ಇವ್ರ ಹತ್ರ ಈ ಲಾಸ್ಟ್ ಒಂದು ಒನ್ ಇಯರ್ ಅಲ್ಲಿ ಫುಲ್ ಲೂಟಿ ಮಾಡ್ಬಿಟ್ಟಿದ್ದಾರೆ. ಎಲ್ಲರ ಹತ್ರದಿಂದನೂ ಲೂಟಿ ಮಾಡ್ಬಿಟ್ಟಿದ್ದಾರೆ. ನಮ್ಗೆ ಏನು ಇನ್ಫಾರ್ಮೇಶನ್ ಆ ಥರ ಏನು ಗೊತ್ತೇ ಇರಲಿಲ್ಲ. ಒಂದು ಫೈವ್ ಸಿಕ್ಸ್ ಮಂತ್ಸ್ ಇಂದಾನೆ ಸ್ವಲ್ಪ ಡಿಲೇಸ್ ಇತ್ತು, ಪೇಮೆಂಟ್ ಅಲ್ಲೆಲ್ಲ ಡಿಲೇಸ್ ಇತ್ತು. ಲೈಕ್ ನಮ್ಮ ಎಫ್ ಡಿ ಎಲ್ಲ ಕೇಳುವಾಗ ಅವ್ರು ಹೇಳ್ತಿದ್ರು ಸ್ವಲ್ಪ ಆಗತ್ತೆ ಸ್ವಲ್ಪ ಆಗತ್ತೆ ಅಂತ ಹೇಳ್ಬಿಟ್ಟು.